ಪನ ಪಡ್ಡಿ ಫಾದರು ಬಿಡ್ದಿಲ್ಲ 3 ಎಕರೆ ಮಡ್ಡಿ. ಅಬಾಬಾಬಾಬಾ, ಏನ್ ಸುಮಾರು ಕಾಲ್ ಬಂತಂತೀನ್ರಿ. ಅಲ್ರಿ, ಪಂಕ್ಚರ್ ಅಂಗಡಿ ಇಟ್ಟು ಪಂಕ್ಚರ್ ಆಗ್ಬೇಡತ್ತ ಹೇಳಿದ್ರಿ ನಮ್ಮ ದೋಸ್ತ. ಆದ್ರೂ ನಾವು ಮಾತು ಕೇಳಿಲ್ಲ ನೋಡ್ರಿ. ಹಗಲು 12 ತಾಸು ಪಂಕ್ಚರ್ ತೆಗೆದ್ರು ಹೊಟ್ಟಿ ಕೂಳಿಲ್ಲ, ಕಣ್ಣಿಗೆ ನಿದ್ದಿಲ್ಲ, ಹಿಂಗಾಗೈತೆ ನೋಡ್ರಿ ನಮ್ಮ ಬಾಳೆ. ಅವ್ನವ್ನು ಏನಕ್ಕೆ ಆಗಲಕ್ರಿ, ಒಂದು ಬ್ಯಾಂಕ್ ಲೋನ್ ತೆಗೆದು ದೊಡ್ಡದ ಒಂದು ಹೊಸ ಗ್ಯಾರೇಜ್ ಓಪನಿಂಗ್ ಮಾಡಿ ಎಲ್ಲ ಗ್ಯಾರೇಜ್ ಸಂಘಕ್ಕೂ ನಾನೇ ಅಧ್ಯಕ್ಷನಾಗಿ ಹರಸ್ತೀನಿ ನೋಡ್ರಿ ಈಗ ರೊಕ್ಕದ ಹೊಳೆನ. ಯಾಕೋ ಈ ಕಡೆ ಸ್ವಲ್ಪ ಬಳಿ ಸಪ್ಪಳ ಬರಾಗತೈತಿ, ಬರ್ಲಿ ಬರ್ಲಿ ಬರ್ಲಿ.
ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೊಟ್ಟನೋ, ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೊಟ್ಟನೋ. ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ ಕಾಲಗೊಂದ ದಾರ ಕಟ್ಟನು, ನಮ್ಮ ನಾಟಕ ಮಾವ ಕಾಲಗೊಂದ ದಾರ ಕಟ್ಟನು. ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೊಟ್ಟನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಸಂಜೆಗ್ ನಿಂತ ಸಿಗ್ನಲ್ ಕೊಡ್ತಾನೋ, ನಮ್ಮ ಅತ್ತಿ ಮಗ ಸಂಜೆಗ್ ನಿಂತ ಸಿಗ್ನಲ್ ಕೊಡ್ತಾನೋ.
ಯಾವ ನಿನ್ನ ಊರ
ಕೊಡ್ತಾರ ನನ್ನ ಕೊಡ್ತಾರ, ನೋಡಕ ನಾಳೆ ಬರತಾರ. ನೀ ಗಟ್ಟಿ ಮನಸ್ಸು ಮಾಡ, ನಾ ಬರತೀನೋ ನಿನ್ನ ಕೂಡ. ಗಟ್ಟಿ ಮನಸ್ಸು ಮಾಡ, ನಾ ಬರತೀನೋ ನಿನ್ನ ಕೂಡ. ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕಟುಕರಿಗೆ ನನ್ನ ಕೊಡತಾರ.
ಹುಲ್ಯಾಳ ಪೀಸ ನೀ ಬಾಳ ನೈಸ, ಹುಲ್ಯಾಳ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕಿಸ.
ಏ
ಚಲುವಿನ ಚಿತ್ತರ ನಾವು ಹೋಗೋನು ಎತ್ತರ, ಚಲುವಿನ ಚಿತ್ತರ ನಾವು ಹೋಗೋನು ಎತ್ತರ.
ಪಪ್ಪಿದೆ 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 ಪಾರೋಲ, ಏ ಪಪ್ಪಿದೆ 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 ಪಾರೋಲ. ನಾ ಪ್ರೇಮವೇ ನೀಳ, ನಾ ಪ್ರೇಮವೇ ನೀಳ, ನಾ ಪ್ರೇಮವೇ ನೀಳ, ನಾ ಪ್ರೇಮವೇ ನೀಳ.
ಹತ್ತೈತಿ ಥಂಡಿ ಬಿಚ್ಚ ನಿನ್ನ ಗುಂಡಿ, ಹುಡುಗಿ ಎಷ್ಟರೇ ಐತಿ ತಿಂಡಿ, ಓ ಬಾಯಾಗ ಇಡ್ತೀನಿ ಉಂಡಿ.
ಏ ಬಾಳ ಐತಿಪ್ಪಿ. ಹಾ
ಹತ್ತೈತಿ ಥಂಡಿ ಬಿಚ್ಚ ನಿನ್ನ ಗುಂಡಿ, ಎಷ್ಟರೇ ಐತಿ ತಿಂಡಿ, ಓ ಬಾಯಾಗ ಇಡ್ತೀನಿ ಉಂಡೆ.
ಹಂಗಲ್ಲದ. ಹಾಕಿದಿ ಅಂಗಿ ಬಿಚ್ಚ ನಿನ್ನ ಗುಂಡಿ, ಬಯಗ ಇಡತೀನಿ ಉಂಡಿ. ಹೋ ಎಷ್ಟರ ಐತಿ ನಿನ್ನ ತಿಂಡಿ ಮಾವ. ಹಾಕಿದ್ದಿ ಅಂಗಿ ಬಿಚ್ಚ ನಿನ್ನ ಗುಂಡಿ, ಬಯಗ ಇಡತೀನಿ ಉಂಡಿ. ಹೋ ಎಷ್ಟರ ಐತಿ ನಿನ್ನ ತಿಂಡಿ.
ಹುಡುಗಿ ನನ್ನ ಗ್ಯಾರೇಜ್ನಾಗ ಬಿಡಬಾರ ನಿನ್ನ ಗಾಡಿ, ಹುಡುಗಿ ನನ್ನ ಗ್ಯಾರೇಜ್ನಾಗ ಬಿಡಬಾರ ನಿನ್ನ ಗಾಡಿ, ಹೆಂಗೆಂಗೋ ಆಗ್ತೈತಿ ಮನದಾಗ. ಏ ಹುಡುಗಿ, ಹೋಗೋ ನಡಿ ಸಾಲಿ ಸಂಧ್ಯಾಗ.
ಹೇಳ ಹುಡ್ಗ. ಬಿಡಕತ್ತಾಳ ಗಾಡಿ. ಅವನು ಬರ್ತಾನ, ಗಾಡಿನ ಬಿಡ್ತಾನ, ನೀನು ಬರ್ತಿ, ಗಾಡಿನ ಬಿಡ್ತೀಯಲ್ಲೋ ಮರ. ರೀ ರೀ ಯಜಮಾನ್ರ, ಸ್ವಲ್ಪ ಸೈಡ್ ನಿಂದ್ರಿ, ನಾವು ಸ್ವಲ್ಪ ಜಲ್ದಿ ಹೋಗ್ಬೇಕು ಜಲ್ದಿ.
ಹಾ, ಹಿನ ಈಗ 22 ವಯಸ್ಸು ತುಂಬೇವ ಹುಡುಗಿ, ಯಜಮಾನ್ ಅಂತೀಯಲ್ಲ, ಏನ್ ನಿನ್ನ ಬಾಯಿಂದ ಬರುವ ಮಾತಂತೀನಿ? ಇದೇನು ಪ್ರೀತಿಯಿಂದ ಅಲಗುತ್ತಿದ್ಯೋ ಅಥವಾ ಮನಸ್ಸಿಲಿ ಅಲಗುತ್ತಿದೆ?
ಲೇ ಗಿಡ್ಡ, ನಿಮ್ಮವನು ಬಾದಾಮಿ ಗುಡ್ಡ, ಈ ಹೆಣ್ಣು ತಡಿ ಯಾಕೆ ಬೇಡ ನೀ ದಡ್ಡ. ಯಾಕೆ ಹಿಡ್ದೈತಿ ನಮ್ಮ ಮೈಯಾಗ ಜಡ್ಡ? ಒಂದ ಬಿಟ್ನಂದ್ರೆ ಬಿಡ್ತೈತಪ್ಪಿ ನೀ ನಮ್ಮ ಮೈಯಾಗಿನ ಎಡ್ಡ.
ಬಪ್ರೆ ಹುಡುಗಿ, ತೂತು ಬಿದ್ದ ಮೊಸರ ಗಡಿಗೆ, ಎಷ್ಟು ಚಂದ ಐತೆ ಈ ನಿನ್ನ ಕುದುರೆ ನಡಿಗಿ. ಈ ಗಿಡ್ಡ ಕೊಡ್ತಾನೆ ನಿನ್ನ ಕೈಯಾಗ ಬಡಿಗಿ, ಅದನ್ನ ಹಿಡ್ಕೊಂಡು ಬಾ ಅದನ್ನ ಹಿಡ್ಕೊಂಡು ಬಾ ನಮ್ಮ ಮನೆ ಮ್ಯಾಳಿಗೆ.
ಏ ಗಿಡ್ಡಿಲೋ ಮಗ, ಇವಂಗನ್ಲೆ ನನ್ಗಲ್ಲೇ ಮಾಮ. ಲೇ ಯಾಕೋ ಲೇವ್ ಕುಳ್ಳು, ಯಾಕ ಹಿಡಿತಾನ? ಹುಡುಗಿಯರ್ ನೋಡಿದ ಕೂಡ್ಲೆ ನಿನ್ ತಲ್ಯಾಗ ಸಿಳ್ಳು. ಇದ ನಮ್ಮಪ್ಪ ನೋಡಿದ್ರೆ ಹಾಕ್ತಾನ ಲೇ ನೀನು ಕುಳ್ಳ. ಲೇ ಯಾರೋ ನೀ ಕಳ್ಳ?
ಹಿನ ಈಗ ಅಂದೆಲ್ಲ ಹುಡುಗಿ ಕುಳ್ಳ ಅಂತ, ಅದೇ ನನ್ನ ಹೆಸರು.
ಓಹೋ
ನನಗೆ ಗೊತ್ತು ನಿನ್ನ ಹೆಸರಿನ ಕೆನಿ ಮೊಸರು. ನೀ ಆ ಕೆರಿ ಹೊಲದ ಕರಿ ತಿರುಪತಿ ಮಗಳು ಕೆಂಚು ಅಲ್ವಾ?
ಹಾ, ಏ ಭಾರಿ ಐತಿ ಬಿಡ್ಲಿ ನಿಂದು. ಹೌದು, ನನ್ನ ಹೆಸರು ಕೆಂಚನ, ನಿನ್ಗೆ ಹೆಂಗ್ ಗೊತ್ತಾಯ್ತು ಅಂತ?
ಏ ಹುಡುಗಿ, ಆ ಕಳ್ಳನಿ ಯಾವಾಗ ನಿನ್ನ ಗಾಡಿ ಮ್ಯಾಲ ಡ್ರೈವರ್ ಅಂತ ಇಟ್ಕೊಂಡು ಅವಾಗೇ ಗೊತ್ತು ನಿನ್ನ ಹೆಸರು.
ಓ
ಆ ಕಳ್ಳ ಈ ಕುಳ್ಳ ಇಬ್ರು ಮಂದಿ ಗೆಳೆಯರು. ಈ ನಿನ್ನ ಗಾಡಿ ನನ್ನ ಗ್ಯಾರೇಜ್ಗೆ ಬಂದೇ ಬರ್ತದಂತ ನಿನಗಾಗಿ ತೆಗ್ದೀನಿ ಒಂದು ಹೊಸ ಗ್ಯಾರೇಜು. ನೀವು ಹ್ಞೂ ಅಂದ್ರೆ ಮಾಡಿಸ್ತೀನಿ ಅರೇಂಜ್ಮೆಂಟ್, ಮುಂದೆ ನಂದು ನಿಂದು ಮ್ಯಾರೇಜು.
ಹಾ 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 ಹಾ, ಅಂದಂಗ ನೀನು ಹೊಸ ಗ್ಯಾರೇಜ್ ತೆಗ್ದಿ ಅಂದಂಗ ಐತಲ್ಲೇ ನಮ್ಮ ಕಳ್ಳನ್ ದೋಸ್ತ ಕುಳ್ಳ. ಭಾರಿ ಐತ್ ಬಿಡ್ಲಿ ಹಂಗಾದ್ರ. ನಿಮ್ ಗಾಡಿ ಅದು ರಿಪೇರಿನ ಐತ್ಲಿ, ಅದು ನಮ್ಮ ಗಾಡಿ ನಿಮ್ ಗ್ಯಾರೇಜಿಗೆ ಬಿಡ್ಬೋದಿ?
ಅಯ್ಯಯ್ಯೋ, ಬಿಡ್ಬೇಕಂತ ಕೇಳ್ತೀಯಲ್ಲ ಹುಡುಗಿ, ಎರಡೂ ಗಾಲಿಯಿಂದ ಹಿಡಿದು ಟವೇರ ಗಾಡಿವರೆಗೂ ಸರ್ವಿಸ್ ಐತಿ ನನಗೆ. ಯಾವ ಗಾಡಿ ಕವರ್.